Hallelujah, praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ಸಲ್ಲಿಸ್ತಾ ಇದ್ದೇನೆ. ದೇವರು ಪ್ರೀತಿ ಸ್ವರೂಪನು, ಎಲ್ಲ ಜನರ ತಪ್ಪುಗಳನ್ನು ಕ್ಷಮಿಸುವಾತನಾಗಿದ್ದಾನೆ. ಹೌದು, ನಾವು ಮನುಷ್ಯರಾದ ನಾವು ಅನೇಕರು ತಪ್ಪುಗಳು ಮಾಡುವಾಗ ನಾವು ಕ್ಷಮಿಸುವ ಮನೋಭಾವನೆ ಕೆಲವರಿಗೆ, ಅನೇಕರಿಗೆ ಇರೋದಿಲ್ಲ. ಅವ್ರು ಹೀಗಂದರು, ಹೀಗಂದರು, ಅವ್ರು ಹಾಗಂದ್ರು ಅಂತ ಹೇಳಿಬಿಟ್ಟು ಅನೇಕರಿಗೆ ನಾವು ತಪ್ಪುಗಳನ್ನು ಹೊರಿಸುತ್ತೇವೆ. ಆದರೆ ತಂದೆಯಾದ ದೇವರು ಒಂದು ವಾಕ್ಯ ಹೇಳ್ತದೆ, ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 14ನೇ ವಚನ ಹೇಳ್ತದೆ, ನಾವು ಓದಿಕೊಳ್ಳೋಣ. ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವರು. ಆದರೆ ನೀವು ಜನರ ತಪ್ಪುಗಳನ್ನು ಕ್ಷಮಿಸದೇ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ನೋಡ್ರಿ, ನಾವು ಜನರ ತಪ್ಪುಗಳಂದ್ರೆ ಅನೇಕರು ಸ್ನೇಹಿತರಾಗಿರ್ಬೋದು, ಬಂಧು ಬಳಗ ಆಗಿರ್ಬೋದು, ಯಾರೊಬ್ಬರು ಜಗಳ ಮಾಡಿರ್ತಾರೆ ಅಥವಾ ನಮ್ಮ ಹತ್ರ ಮುನಿಸ್ಕೊಂಡಿರ್ತಾರೆ, ಅವ್ರ ಹತ್ರ ನಾವು ಮಾತಾಡೋದಿಲ್ಲ. ದೇವರ ಮಕ್ಕಳಾದ ನಾವು ಅನೇಕರ ಜನರುಗಳ ತಪ್ಪುಗಳನ್ನು ಕ್ಷಮಿಸಬೇಕು. ಅವ್ರು ಏನೇ ಮಾತಾಡಲಿ, ದೇವರೇ ಇವ್ರನ್ನ ಕ್ಷಮಿಸಪ್ಪ, ನಾನು ಮಾತಾಡ್ತೀನಿ ಎಂದಾಗ ಅವ್ರ ಜೊತೆಗೆ ಮಾತನಾಡಬೇಕು. ಅವ್ರು ನಮ್ಮೊಟ್ಟಿಗೆ ಮಾತನಾಡಲಿಲ್ಲ ಅಂದರೂ ಕೂಡ ನಾವು ಅವರೊಟ್ಟಿಗೆ ಮಾತನಾಡಿ ದೇವರ ವಾಕ್ಯವನ್ನು ತಿಳಿಸಿ, ಆಯಿತು ನೀನು ಈ ಥರ ಮಾತಾಡಿದ್ಯಾ, ತಪ್ಪು, ಹೋಗಲಿ ನಾನು ಕ್ಷಮಿಸ್ತೀನಿ ಎಂದ್ಬಿಟ್ಟು ಅವ್ರಿಗೆ ಹೇಳಬೇಕು. ಇಲ್ಲ ನಾವು ಅವ್ರು ಮಾತಾಡಲ್ಲ ಅಂತ ಹೇಳ್ಬಿಟ್ಟು ನಾವು ಮಾತಾಡ್ದಂಗೆ ಮುನಿಸ್ಕೊಂಡು ಆಮೇಲೆ ಅವ್ರ ಮುಖ ತಿರುಗಿಕೊಳ್ಳೋದು, ಈ ಥರ ಎಲ್ಲ ದೇವರು ಅದನ್ನು ನೋಡ್ತಾ ಇರ್ತಾರೆ. ನಮ್ಮ ತಂದೆಯಾದ ದೇವರು ಯೇಸು ಕ್ರಿಸ್ತನ ನಮ್ಮನ್ನು ನೋಡ್ತಾ ಇರ್ತಾರೆ. ಪ್ರಿಯರೇ, ನಾವು ಜನರ ತಪ್ಪುಗಳನ್ನು ಕ್ಷಮಿಸಬೇಕು. ನಮ್ಮ ತಪ್ಪುಗಳನ್ನು ಆಗ ದೇವರು ಕೂಡ ಕ್ಷಮಿಸ್ತಾರೆ. ನೋಡ್ರಿ, ತಂದೆ ತಾಯಿ ಮಕ್ಕಳು ಏನೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡ್ತಾರೆ, ಚಿಕ್ಕ ಮಕ್ಕಳು, ನಾವು ಕ್ಷಮಿಸ್ತೀವಲ್ವ? ಅವ್ರಿಗೆ ಹೊಡಿ ಒಂದು ಮಾತು ಹೇಳ್ಬೋದು, ಈ ಥರ ಎಲ್ಲ ಈ ಥರ ಮಾಡಬೇಕು ಎಂಬುದಾಗಿ. ಅದೇ ರೀತಿ ನಮ್ಮ ಸ್ನೇಹಿತರಿಗಾಗಲಿ, ನಮ್ಮ ಆಜು ಬಾಜು ಆಗಲಿ, ಅಥವಾ ಅನೇಕರು ಸ್ನೇಹಿತರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಆಮೇಲೆ ಬಂಧು ಬಳಗ ಆಗಿರ್ಬೋದು, ಅನೇಕ ರೀತಿಯಲ್ಲಿ ಅಕ್ಕಪಕ್ಕದಲ್ಲಿ ನಮಗೆ ಪರಿಚಯ ಇದ್ದಂಥವ್ರು, ನಮ್ಮ ಹತ್ರ ಮಾತನಾಡೋಂಥವ್ರು, ಪ್ರತಿಯೊಬ್ಬರನ್ನು ಕೂಡ ನಾವೇನು ಮಾಡಬೇಕು? ಕ್ಷಮಿಸಬೇಕಾಗಿದೆ ಪ್ರಿಯರೇ. ಆಗ ತಂದೆಯಾದ ದೇವರು ನಮ್ಮನ್ನು ಕ್ಷಮಿಸುತ್ತಾರೆ. ಇಲ್ಲಿ ಹೇಳ್ತದೆ, ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ನಾನು ಕೂಡ ನಿಮ್ಮ ತಪ್ಪುಗಳನ್ನು ಕ್ಷಮಿಸ್ತೇನೆ ಎಂಬುದಾಗಿ. ನಮಗೆ ಕ್ಷಮಿಸುವಂಥ ಭಾವನೆಗಳು ನಮ್ಮಲ್ಲಿ ಬಹಳಷ್ಟು ಕಡಿಮೆ. ಅವ್ರು ಏನೋ ಮಾಡಿದ್ರು, ಜಗಳಕ್ಕೆ ಬಂದರು, ಹಾಗೆ ಹೀಗೆ ಎಂಬುದಾಗಿ ಅನೇಕರಿಗೆ ನಾವು ತಪ್ಪುಗಳನ್ನು ಹೊರಿಸ್ತೇವೆ. ಹೌದು, ಆ ತಪ್ಪುಗಳನ್ನು ನಾವು ಕ್ಷಮಿಸಬೇಕು. ಕ್ಷಮಿಸಿದರೆ ತಂದೆಯಾದ ದೇವರು ನಮ್ಮನ್ನು ಕ್ಷಮಿಸುತ್ತಾರೆ. ನಾವು ಅನೇಕ ರೀತಿಯಲ್ಲಿ ತಂದೆ ತಾಯಿಗಳಾಗಿರ್ಬೋದು ಅಥವಾ ನಾವು ಮಕ್ಕಳಾಗಿರ್ಬೋದು, ನಮ್ಮ ತಂದೆ ತಾಯಿಗಳು ನಾವು ಎಷ್ಟೋ ತಪ್ಪುಗಳನ್ನು ಮಾಡಿರುವಾಗ ನಮ್ಮ ತಂದೆ ತಾಯಿ ನಮ್ಮನ್ನು ಕ್ಷಮಿಸಿದ್ದಾರೆ. ಅದೇ ಒಂದು ಭಾವನೆ ನಾವು ಕೂಡ ಹೊಂದ್ಕೋಬೇಕು. ಒಂದು ಮಾತು ಹೇಳೋದಾದರೆ, ಯೇಸು ಕ್ರಿಸ್ತನನ್ನು ಶಿಲುಬೆಗೆ ಹಾಕುವಾಗ ಅನೇಕರು ಆತನ ಮೇಲೆ ತಪ್ಪು ಹೊರಿಸಿದರು, ಆದರೆ ಆತನು ಕ್ಷಮಿಸಿದನು. ಆತನು ಉನ್ನತವಾಗಿ ಅನೇಕರೆಲ್ಲರನ್ನೂ ಕೂಡ ತಂದೆಯಾದ ದೇವರೇ, ಇವ್ರು ಏನು ಮಾಡ್ತಾರೆ ಇವರಿಗೆ ಗೊತ್ತಿಲ್ಲ, ಇವರನ್ನು ಕ್ಷಮಿಸು ಎಂಬುದಾಗಿ ತಂದೆಯಾದ ದೇವರು ಯೇಸು ಸ್ವಾಮಿ ನಮ್ಮ ತಪ್ಪುಗಳೆಲ್ಲವನ್ನು ಕ್ಷಮಿಸಿದರು. ಆ ಒಂದು ಮನೋಭಾವನೆ ನಮ್ಮಲ್ಲಿ ಕೂಡ ಬರಬೇಕು ಪ್ರಿಯರೇ. ಆ ಒಂದು ಪ್ರೀತಿ, ಆ ಒಂದು ಹೃದಯ ನಮ್ಮಲ್ಲಿ ಇರಬೇಕು. ನಮ್ಮ ಕಲ್ಲು ಬಂಡೆ ಆಗಿರಬಾರ್ದು, ಮೃದುವಾಗಿರಬೇಕು. ದೇವರ ಪ್ರೀತಿಯನ್ನು ತೋರಿಸ್ಬೇಕು. ಅನೇಕ ತಪ್ಪುಗಳನ್ನು ಕ್ಷಮಿಸಬೇಕಾಗಿದೆ ಪ್ರಿಯರೇ. ಹೌದು, ಅನೇಕ ರೀತಿಯಲ್ಲಿ ಹೇಳ್ಬೋದು, ಓ ಈಕೆ ಎಷ್ಟು ತಪ್ಪು ಮಾಡಿದ್ರೆ ಕ್ಷಮಿಸ್ತಾಳೆ. ಆ ಒಂದು ಮನೋಭಾವನೆ, ಒಂದು ಹೃದಯದ ಒಂದು ಪ್ರೀತಿ ನಾವು ಅವ್ರಿಗೆ ತೋರಿಸ್ಬೇಕು ಪ್ರಿಯರೇ. ತಪ್ಪುಗಳನ್ನು ಎಣಿಸಬಾರ್ದು. ಯಾರೋ ಒಬ್ಬ ಏನೋ ತಪ್ಪು ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಹಗಲೆಲ್ಲ ಅನ್ಬಾರ್ದು, ನೀನು ಈ ತಪ್ಪು ಮಾಡಿದ್ಯಾ, ಈ ತಪ್ಪು ಮಾಡಿದ್ಯಾ ಎಂಬುದಾಗಿ. ಹೌದು, ಅವ್ರು ಇನ್ನೂ ಹೆಚ್ಚಾಗಿ ಮನೋವೇದನೆಗೆ ಗುರಿ ಆಗ್ತಾರೆ. ಆ ತಪ್ಪನ್ನು ನಾನು ಕ್ಷಮಿಸಿದ್ದೇನೆ, ಬಿಟ್ಬಿಡು ಇಲ್ಲಿಗೆ ಎಂಬುದಾಗಿ ಹೇಳಿದಾಗ ಅವರು ಸಂತೋಷ ಪಡ್ತಾರೆ. ನಿಮ್ಮೊಟ್ಟಿಗೆ ಮತ್ತೆ ಒಂದುಗೂಡಿ ಚೆನ್ನಾಗಿ ಮಾತನಾಡಲಿಕ್ಕೆ ಸಹಾಯ ಆಗುತ್ತೆ ಪ್ರಿಯರೇ. ಹೌದು, ಯೇಸು ಸ್ವಾಮಿಯ ಹೃದಯವನ್ನು ಯಾರ್ಯಾರು ಹೊಂದುತ್ತಾರೋ ತಪ್ಪುಗಳನ್ನು ಕ್ಷಮಿಸಬೇಕು ಪ್ರಿಯರೇ. ಆಗ ನಮ್ಮ ತಪ್ಪುಗಳನ್ನು ಕೂಡ ಯೇಸು ಕ್ರಿಸ್ತನಾದ ದೇವರು ನಮ್ಮ ತಪ್ಪುಗಳನ್ನು ಕೂಡ ಕ್ಷಮಿಸುತ್ತಾರೆ. ಹೌದು, ಈ ವಾಕ್ಯವನ್ನು ಮತ್ತೊಂದು ಸರಿ ನೋಡ್ಕೊಳ್ಳಿ. ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 14ನೇ ವಚನ ಹೇಳ್ತದೆ ನೋಡಿ ಪ್ರಿಯರೇ, ಇನ್ನೊಂದ್ಸರಿ ಓದಿಕೊಳ್ಳೋಣ. ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ಆದರೆ ನೀವು ಜನರ ತಪ್ಪುಗಳನ್ನು ಕ್ಷಮಿಸದೇ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ನೋಡ್ರಿ, ನಾವು ಜನರ ತಪ್ಪುಗಳನ್ನು ಕ್ಷಮಿಸದೇ ಹೋದರೆ ನಮ್ಮ ತಂದೆಯಾದ ದೇವರು ನಮ್ಮ ತಪ್ಪುಗಳನ್ನು ಕೂಡ ಸಹ ಕ್ಷಮಿಸೋದಿಲ್ಲ ಎಂಬುದಾಗಿ ಬೈಬಲಲ್ಲಿ ಹೇಳ್ತದೆ ಪ್ರಿಯರೇ. ಹೌದು, ಯೇಸು ಸ್ವಾಮಿ ಹೇಳಿದಂಥ ಪ್ರತಿಯೊಂದು ವಾಕ್ಯವು ಸತ್ಯವಾದ ವಾಕ್ಯವಾಗಿದೆ ಕರ್ತನಾದ ಯೇಸು ನಾಮದಲ್ಲಿ. ಹೌದು ಪ್ರಿಯರೇ, ನಾವೆಲ್ಲರೂ ಕೂಡ ಯಾರು ಸಣ್ಣ ತಪ್ಪು ಮಾಡಿದರೆ ಅವ್ನು ಕ್ಷಮಿಸ್ರಿ ಪ್ರಿಯರೇ, ಏನೂ ಆಗೋದಿಲ್ಲ. ನಾವೇನಾದ್ರೂ ದುಡ್ಡು ಕೊಡಬೇಕಾಗಿಲ್ಲ, ಇನ್ನೊಂದು ಮತ್ತೊಂದು ಕೊಡಬೇಕಾಗಿಲ್ಲ. ಅವ್ರ ತಪ್ಪುಗಳನ್ನು ಕ್ಷಮಿಸ್ರಿ. ಕ್ಷಮಿಸೋದ್ರಿಂದ ನಮಗೆ ಅನೇಕ ಉಪಯೋಗಗಳಾಗಿದೆ. ನಮ್ಮ ದೇವರಾದ ಯೇಸು ಕ್ರಿಸ್ತನು ನಮಗೆಲ್ಲ ಆಶೀರ್ವಾದಗಳನ್ನು ಕೊಡ್ತಾರೆ. ಅನೇಕ ತಪ್ಪುಗಳನ್ನು ಕ್ಷಮಿಸುವವರಾಗಿರಬೇಕು ಪ್ರಿಯರೇ. ಹೌದು, ಈ ವಾಕ್ಯದ ಮೂಲಕ ಅನೇಕರನ್ನ ಮುಟ್ಟಲಿ ಎಂಬುದಾಗಿ ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ವಾಕ್ಯವನ್ನು ಮುಗಿಸಿಕೊಳ್ಳೋಣ. ಹಾಲೆಲೂಯ. ಸ್ತೋತ್ರ, ಸ್ತೋತ್ರ ಕರ್ತನೆ, ಪರಿಶುದ್ಧಾತ್ಮನೇ, ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ವಾಕ್ಯದ ಮುಖಾಂತರ ನನ್ನೊಟ್ಟಿಗೆ ಮಾತನಾಡೋದಕ್ಕಾಗಿ ಸ್ತೋತ್ರ. ಹೌದಪ್ಪ, ನಿನ್ನ ವಾಕ್ಯ ಹೇಳ್ತದೆ, ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 14, 15ನೇ ವಚನದಲ್ಲಿ ಹೇಳಿದ ಹಾಗೆ ನಾವು ಜನರ ತಪ್ಪುಗಳನ್ನು ಕ್ಷಮಿಸಬೇಕು. ಹೌದು ಕರ್ತನ, ಕ್ಷಮಿಸದೇ ಹೋದರೆ ನೀವು ನಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ ಎಂಬುದಾಗಿ ನಿನ್ನ ವಾಕ್ಯ ಹೇಳ್ತಾ. ಹೌದು ಕರ್ತನೆ, ನಾವು ಕ್ಷಮಿಸುವಂತವರಾಗಿದ್ದೇವೆ ರಾಜ. ಓ ಕರ್ತನೆ, ನಿನಗೆ ಸ್ತೋತ್ರಗಳನ್ನು ಸಲ್ಲಿಸಪ್ಪ. ಅನೇಕರ ಹೃದಯದಲ್ಲಿ ನೀನು ಮಾತನಾಡಬೇಕಾಗಿ ಬೇಡ್ಕೊಳ್ತಾನಪ್ಪ. ಓ ರಾಜ, ನಿನಗೆ ಸ್ತೋತ್ರ. ಈ ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ಮಾತನಾಡೋದಕ್ಕೆ ನೀನು ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸ್ತೇನೆ. ಎಲ್ಲರನ್ನ ಆಶೀರ್ವಾದ ಮಾಡ್ತಿದ್ದೇನಪ್ಪ ಯೇಸು ನಾಮದಲ್ಲಿ ಕರ್ತನೆ. ಈ ವಾಕ್ಯವನ್ನು ಕೇಳಿಸ್ಕೊಂಡ ಪ್ರತಿಯೊಬ್ಬರು ಹೃದಯದಲ್ಲಿ ಕರ್ತನೆ ಕ್ಷಮಿಸುವಂತ ಭಾವನೆ ಬರಲಿ ಎಂಬುದನ್ನು ಪ್ರಾರ್ಥನೆ ಮಾಡ್ತೀನಪ್ಪ. ಈ ವಾಕ್ಯಗಳ ಮುಖಾಂತರ ನನ್ನೊಟ್ಟಿಗೆ ಮಾತನಾಡೋದಕ್ಕೆ ನೀವು ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಪ್ರಭು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯಾದ ದೇವರೇ. ಆಮೇನ್, ಆಮೇನ್, ಆಮೇನ್. Praise the Lord.